ನನಗಂತೂ ಜೈಲೂಟ ತುಂಬ ಇಷ್ಟವಾಯಿತು. ದರ್ಶನ್ ಅವರಿಗೆ ಯಾಕೆ ಕಷ್ಟವಾಗ್ತಿದೆಯೋ ಗೊತ್ತಿಲ್ಲ ಎಂದ ಚೇತನ್ ಅಹಿಂಸಾ. ಏನಿದು ಎಲ್ಲ ಫುಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಒಂದಷ್ಟು ವಿಚಾರಗಳಿಂದ ಈ ಹಿಂದೆ ಎರಡು ಬಾರಿ ಜೈಲು ಶಿಕ್ಷೆ ಅನುಭವಿಸಿ ಬಂದಿದ್ದ ನಟ ಚೇತನ್ ಅಹಿಂಸಾ ಇದೀಗ ಆ ಜೈಲಿನ ಅನುಭವದ ಬಗ್ಗೆ ಹೇಳಿಕೊಂಡಿದ್ದಾರೆ. ಅಲ್ಲಿನ ಊಟದ ವಿಚಾರದ ಬಗ್ಗೆಯೂ ಮಾತನಾಡಿದ್ದಾರೆ. ನಟ ಚೇತನ್ ಇತ್ತೀಚಿನ ಕೆಲ ವರ್ಷಗಳಿಂದ ನಟನೆಯಿಂದ ದೂರವೇ ಉಳಿದಿದ್ದಾರೆ. ಸಿನಿಮಾ ಹೊರತುಪಡಿಸಿ ಸಾಮಾಜಿಕ ಹೋರಾಟಗಳಲ್ಲಿ ಹೆಚ್ಚು ತೊಡಗಿಸಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕಾರಗಳ ವಿರುದ್ಧ, ಸಮಾಜದಲ್ಲಿ ಘಟಿಸುವ ಏರಿಳಿತಗಳ ಬಗ್ಗೆ, ಸಿನಿಮಾ ರಂಗದಲ್ಲಿನ ಬದಲಾವಣೆಗಳ ಬಗ್ಗೆಯೂ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಅವರು ಹಂಚಿಕೊಳ್ಳುತ್ತಿದ್ದಾರೆ. ಈ ಹಿಂದೆ ನಟ ದರ್ಶನ್ ಕೊಲೆ ಪ್ರಕರಣದ ಬಗ್ಗೆಯೂ ಚೇತನ್ ಮಾತನಾಡಿದ್ದರು. ಇದೀಗ ತಮ್ಮ ಜೈಲುವಾಸದ ಬಗ್ಗೆ ಹೇಳಿಕೊಂಡಿದ್ದಾರೆ. ಜೈಲಿನ ದಿನಗಳನ್ನು ನೆನೆದ ಚೇತನ್ ಅಹಿಂಸಾ. ನಟ ದರ್ಶನ್ ಕೊಲೆ ಆರೋಪದ ಮೇಲೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಈ ನಡುವೆ ಜೈಲಿನಲ್ಲಿನ ಊಟದ ವಿಚಾರವಾಗಿ ಕೊಂಚ ಬೇಸರದಲ್ಲಿದ್ದಾರೆ. ಮನೆಯ ಊಟ ಕಳಿಸಿಕೊಡಿ ಎಂದು ಮನವಿ ಮಾಡಿದರೂ ಕೋರ್ಟ್ ಕಡೆಯಿಂದ ಯಾವುದೇ ಸಹಮತಿ ಬಂದಿಲ್ಲ. ಹಾಗಾಗಿ ಸದ್ಯ ಅವರಿಗೆ ಜೈಲೂಟವೇ ಗತಿ. ಈ ನಡುವೆ ಇದೇ ದರ್ಶನ್ ಪ್ರಕರಣದ ಬಗ್ಗೆ ನಟ, ಸಾಮಾಜಿಕ ಹೋರಾಟಗಾರ ಚೇತನ್ ಅಹಿಂಸಾ ಪ್ರತಿಕ್ರಿಯಿಸಿದ್ದಾರೆ. ತಮ್ಮ ಜೈಲಿನ ದಿನಗಳನ್ನು ನೆನೆದು ಅಲ್ಲಿನ ಊಟದ ಬಗ್ಗೆಯೂ ಮಾತನಾಡಿದ್ದಾರೆ. ಅವರು ಇನ್ನೂ ಆರೋಪಿ. ಕನ್ನಡ ಚಿತ್ರರಂಗದಲ್ಲಿ ಇದೊಂದು ಕಪ್ಪು ಚುಕ್ಕೆ. ಇದು ದುಃಖದ ವಿಚಾರವೂ ಹೌದು. ಸಿನಿಮಾ ರಂಗದಲ್ಲಿ ಇಷ್ಟೊಂದು ಹೆಸರು ಮಾಡಿರುವವರು, ಇಷ್ಟೊಂದು ಪ್ರಭಾವಿಗಳು, ಸಮಾಜದಲ್ಲಿ ಹೆಸರು ಗಳಿಸಿರುವವರು ಇಂಥ ಒಂದು ಕೆಲಸವನ್ನು ಮಾಡಬಹುದಾ ಅನ್ನೋ ಪ್ರಶ್ನೆಗಳಿವೆ. ಅವರೇ ಕೊಲೆ ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳೋಕೆ ನಾನು ಕಾನೂನಲ್ಲ. ಆರೋಪಗಳು ಮಾತ್ರ ಗಂಭೀರವಾಗಿವೆ. ಈ ಸ್ಟಾರ್ ಕಲ್ಚರ್ನಿಂದ ಇಷ್ಟೆಲ್ಲ ಆಗ್ತಿದೆ. ಸಿನಿಮಾ ರಂಗ ಇದನ್ನು ಆತ್ಮಾವಲೋಕನ ಮಾಡಿಕೊಳ್ಳಬೇಕು ಎಂದಿದ್ದಾರೆ. ಈ ಹಿಂದೆ ಕೆಲವು ಹೇಳಿಕೆ ನೀಡಿದ ಬೆನ್ನಲ್ಲೇ ನಟ, ಸಾಮಾಜಿಕ ಹೋರಾಟಗಾರ ಚೇತನ್ ಅವರು ಒಟ್ಟು ಎರಡು ಬಾರಿ ಜೈಲಿಗೆ ಹೋಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ವಾರ ಜೈಲಿನಲ್ಲಿ ಕಳೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾಲ್ಕು ದಿನ ಜೈಲಿನಲ್ಲಿದ್ದರು. ಮೊದಲ ಸಲ ಹೋದಾಗ ಕೇವಲ ಆರು ಮಂದಿ ಇರುವ ಬ್ಯಾರಕ್ನಲ್ಲಿ ಅವರನ್ನು ಇರಿಸಲಾಗಿತ್ತು. ಕಳೆದ ವರ್ಷ ಹೋದಾಗ ಬರೋಬ್ಬರಿ ನಲವತ್ತು ಜನರಿರುವ ಬ್ಯಾರಕ್ನಲ್ಲಿ ಹಾಕಿದ್ದರು. ಟಾಯ್ಲೆಟ್ ಅಲ್ಲಿಯೇ ಇತ್ತು. ಅಲ್ಲಿಯೇ ಮಲಗುವುದು ಒಂಚೂರು ಕಷ್ಟ ಆಯಿತು ಎಂದು ಅವರು ಹೇಳಿದರು. ಚೇತನ್ ರವರಿಗೆ ಜೈಲಿನ ಪುಳಿಯೋಗರೆ ಅಂದರೆ ತುಂಬ ಇಷ್ಟ ಆಯ್ತಂತೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏಳು ದಿನ ಜೈಲಿಗೆ ಹೋದೆ. ಅದಾಗಿ ಕಳೆದ ವರ್ಷ ನಾಲ್ಕು ದಿನ ಜೈಲಿಗೆ ಹೋಗಿದ್ದೆ. ಮೊದಲ ಬಾರಿ ನಾನು ಜೈಲಿಗೆ ಹೋದಾಗ ಆರು ಜನರಿರುವ ಸೆಲ್ನಲ್ಲಿ ಹಾಕಿದ್ರು. ಎರಡನೇ ಸಲ ಹೋದಾಗ ನಲವತ್ತು ಜನರಿರುವ ಸೆಲ್ಲಲ್ಲಿ ನನ್ನನ್ನು ಹಾಕಿದ್ರು. ಆಗ ನನಗೆ ತುಂಬ ಕಷ್ಟ ಆಯಿತು. ಆದರೆ ಜೈಲಿನಲ್ಲಿನ ಊಟ ತುಂಬ ಇಷ್ಟ ಆಯಿತು. ಗಟ್ಟಿ ಮುದ್ದೆ ಇದ್ದರೂ ಕೂಡ ನಾನು ಅಡ್ಜಸ್ಟ್ ಮಾಡಿಕೊಂಡೆ. ನನ್ನ ಮೂವತ್ತೊಂಬತ್ತನೇ ಹುಟ್ಟುಹಬ್ಬವನ್ನು ನಾನು ಜೈಲಿನಲ್ಲಿ ಆಚರಿಸಿಕೊಂಡೆ. ಬರ್ತಡೇ ದಿನ ಅವತ್ತು ಜೈಲಲ್ಲಿ ಪುಳಿಯೋಗರೆ ಮಾಡಿದ್ರು. ಅದು ಬಹಳ ಚೆನ್ನಾಗಿತ್ತು. ಜೈಲೂಟ ನನಗೆ ಯಾವತ್ತೂ ಸಮಸ್ಯೆ ಅಂತ ಅನಿಸ್ಲೇ ಇಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ರೂಢಿ ಇರುತ್ತೆ. ಸೊ ಈ ರೀತಿ ಚೇತನ್ ಅವರು ಅವರ ಜೈಲಿನ ಅನುಭವನ ತಿಳಿಸಿದ್ದಾರೆ. ಹಾಗೆ ಅಲ್ಲಿನ ಊಟ ಇಷ್ಟ ಆಗಿತ್ತು ಅಂತ ಹೇಳಿದ್ದಾರೆ. ಪುಳಿಯೋಗರೆ ಅಂದರೆ ತುಂಬ ಇಷ್ಟ ಆಯ್ತಂತೆ. ಮುದ್ದೆ ಸ್ವಲ್ಪ ಗಟ್ಟಿ ಇದ್ರೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಹಾಗೆಯೇ ಕೂಡ ಅವರಿದ್ದಂತಹ ಸೆಲ್ನಲ್ಲಿ ಅಲ್ಲೇ ವಾಶ್ರೂಮ್ ಕೂಡ ಇತ್ತಂತೆ. ಅದು ಸ್ವಲ್ಪ ಕಷ್ಟ ಆಗ್ತಿತ್ತಂತೆ.
ಬಟ್ ಜೈಲೂಟ ಇಷ್ಟ ಆಯಿತು ಅಂತ ಹೇಳ್ಕೊಂಡಿದ್ದಾರೆ. ಸೊ ಇದಿಷ್ಟು ಅವರ ಅನುಭವನ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.